ರಾಮನಗರ ತಾಲೂಕಿನ ಬನ್ನಿಕೊಪ್ಪೆ ಗ್ರಾಮದಲ್ಲಿಂದು ಉಪಮುಖ್ಯಮಂತ್ರಿ ಡಾ. ಸಿಎನ್ ಅಶ್ವತ್ಥನಾರಾಯಣ ಗ್ರಾಮ ಪಂಚಾಯಿತಿ ಚುನಾವಣೆ ಪ್ರಚಾರ ನಡೆಸಿದರು.
ಅವ್ರವ್ರ ಪಕ್ಷದ ಶಕ್ತಿ ಜನ ನಿರ್ಣಯ ಮಾಡ್ತಾರೆ, ಜನ ಮತ ಕೊಡೋರು, ಜನ ಮತ ಕೊಟ್ಟು ನಿರ್ಣಯ ಮಾಡ್ತಾರೆ.
ಬಳಿಕ ಸುದ್ದಿಗಾರರೊಂದಿಗೆ ಅವರು, ಬಿಜೆಪಿ ಜೊತೆಗೆ ಜೆಡಿಎಸ್ ಮೈತ್ರಿ ಅಥವಾ ವಿಲೀನ ಕುರಿತು ವದಂತಿಗಳು ಸತ್ಯಕ್ಕೆ ದೂರವಾಗಿವೆ ಎಂದರು.
ಹಾಗಾಗಿ ಸರ್ಕಾರ ಅಂದಾಗ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳುವಂಥದ್ದು ಇರುತ್ತೆ.
ಗ್ರಾಮಗಳ ಅಭಿವೃದ್ಧಿಗೆ ಪೂರಕವಾದ ಕೆಲಸಗಳನ್ನು ಸರ್ಕಾರ ಕೈಗೊಂಡಿದೆ ಎಂದು ತಿಳಿಸಿದರು.
ನಾವು ಸರ್ಕಾರದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಂದೆ ಸಾಗ್ತಾ ಇದ್ದೀವಿ. ಒಂದು ರಾಜಕೀಯ ಪಕ್ಷವಾಗಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಬಹಳ ಸ್ಪಷ್ಟವಾಗಿ ನಿಲುವನ್ನು ತಗೊಂಡು ನಮ್ಮ ಕೆಲಸವನ್ನು ಮಾಡೋಂಥದ್ದು ನಾವು ಮಾಡ್ತಾ ಇರ್ತೀವಿ. ನನಗೆ ಗೊತ್ತಿದ್ದ ಹಾಗೆ ನಮ್ಮ ಮಟ್ಟದಲ್ಲಿ ಯಾವುದೋ ಅಂತ ಮಾತುಕತೆ ಆಗಿಲ್ಲ. ಇದ್ರ ಬಗ್ಗೆ ಊಹಾಪೋಹಗಳನ್ನೇ ನಾವು ಕೇಳ್ತಾ ಇದ್ದೀವಿ. ಇಂಥದ್ದು ಯಾವುದು ಮಾತುಕತೆ, ಮೈತ್ರಿ ಅಥವಾ ಮಿಲನ, ಇದು ಯಾವುದು ಮಾತುಕತೆ ನಾನು ಕೇಳಿಲ್ಲ, ಕೇಳ್ಪಟ್ಟಿಲ್ಲ.